ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯನ್ವಯ ಜೋಳ ಖರೀದಿ ಕುರಿತು ಸರ್ಕಾರ ಈಗಾಗಲೇ ತೀರ್ಮಾನಿಸಿದೆ. ಆದರೆ ಖರೀದಿ ವಿಳಂಬದಿಂದಾಗಿ ಇವತ್ತು ಗುಣಮಟ್ಟ ಸರಿ ಇಲ್ಲ ಅನ್ನೋಂಥ ವಾದ ಅಧಿಕಾರಿಗಳು ಮುಂದಿಡ್ತಿದ್ದಾರೆ. ಗುಣಮಟ್ಟ ಕಮ್ಮಿ ಆಗೋದಕ್ಕೆ ಮೂಲ ಕಾರಣ ಸರ್ಕಾರದ ವಿಳಂಬ ನೀತಿ. ಗುಣಮಟ್ಟದಲ್ಲೂ ಸಹಿತ ಈಗಾಗಲೇ ಕೃಷಿ ವಿಜ್ಞಾನಿಗಳನ್ನು ಸಂಪರ್ಕ ಮಾಡಿ ಜಿಲ್ಲಾಧಿಕಾರಿಯವರ ಜೊತೆ ಸಭೆನೂ ಮಾಡಿ ಧೂಮ್ರೋಚಾರ ಅಂದರೆ ಫ್ಯೂಮಿಗೇಷನ್ ಮಾಡಿದರೆ ಇದು ಯಾವ ಬಾಧೆನೂ ಇರಲ್ಲ ಅನ್ನೋಂಥ ವರದಿನ ನಮ್ಮ ಕೃಷಿ ವಿಜ್ಞಾನಿಗಳು ಹೇಳಿದ್ದಾರೆ. ಹಾಗಾಗಿ ನಮ್ಮ ರೈತರು ಸಹಿತ ತಮಗೆ ಎಷ್ಟು ಶಕ್ತಿ ಸಾಧ್ಯನೋ ಅಷ್ಟನ್ನು ಸ್ವಚ್ಛವಾಗಿ ಕೊಡೋದಕ್ಕೆ ತಯಾರಾಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಸರ್ಕಾರ ಸೂಕ್ತ ತೀರ್ಮಾನ ಮಾಡಿ ಈಗಾಗಲೇ ಏನು 1 ಲಕ್ಷ ಟನ್ ಹಿಂಗಾರಿ ಜೋಳ ಖರೀದಿ ಮಾಡಬೇಕು ಅಂತ ಆದೇಶ ಮಾಡಿದೆ. ಆ ಆದೇಶಕ್ಕನುಗುಣವಾಗಿ ಖರೀದಿ ಪ್ರಕ್ರಿಯೆ ನಿರಾತಂಕವಾಗಿ ಮುಂದುವರಿಬೇಕು. ಆ ಮುಂದುವರಿಯುವಂಥ ಆದೇಶ ಬರಬೇಕು. ಅಲ್ಲಿವರೆಗೂ ನಾವು ಈ ತಹಸೀಲ್ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ಮಾಡಬೇಕು, ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಅಂತ ತೀರ್ಮಾನ ಮಾಡಿದ್ದೇವೆ. ಇಲ್ಲದಿದ್ದರೆ ನಮ್ಮನ್ನು ಸರ್ಕಾರ ದಸ್ತೀರ್ ಮಾಡಬೇಕು. ನಾವು ಮಾಡಿದಂಥ ಅಪರಾಧ ಏನು ಅಂತಂದರೆ, ನಾವು ಜೋಳ ಬೆಳೆದು ದೇಶಕ್ಕೆ ಕೊಡೋಂಥದ್ದೇ ಅಪರಾಧ ಅನ್ನೋದಾಗಿದ್ದರೆ ಸರ್ಕಾರ ಅದನ್ನು ಸಹಿತ ಸ್ಪಷ್ಟವಾಗಿ ಹೇಳ್ಬಿಡ್ಲಿ ಬೇಕಾದ್ರೆ ಒಂದು ಬೇರೆ. ಅದಕ್ಕೆ ಈಗ ನಮ್ಮ ತೀರ್ಮಾನ ಇಷ್ಟೇ, ಸೂಕ್ತ ಆದೇಶ ಬರಬೇಕು, ಇಲ್ಲ ನಮ್ಮ ದಸ್ತಗಿರಿ ಆಗಬೇಕು.
ಎರಡು ಮಾತಿಲ್ಲ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಿಮ್ಮ ಹೋರಾಟಕ್ಕೆ ನಮ್ಮ ಸದಾಕಾಲ ನಿಮ್ಮ ಬೆಂಬಲ ಇರುತ್ತೆ. ರೈತರ ಹೋರಾಟಕ್ಕೆ ಬೆಂಬಲ ಕೊಡ್ಲಾರದಂತವ್ರು ಯಾರಾದ್ರೂ ಇದ್ರೆ ಅವರು ಮನುಷ್ಯರಾಗಿರಕ್ ಸಾಧ್ಯ ಇಲ್ಲ ಅಂತ ನನಗನ್ನಿಸ್ತದೆ. ರೈತರ ಹೋರಾಟಕ್ಕೆಲ್ಲರೂ ನಾವು ಬೆಂಬಲ ಕೊಡ್ಲೇಬೇಕಾಗುತ್ತೆ. ನಾವೆಲ್ಲರೂ ಬದುಕಿರೋದೇ ರೈತರಿಂದ, ನಾವೇ ರೈತರು, ರೈತರನ್ನ ಬಿಟ್ಟು ಯಾರೂ ಇಲ್ಲ. ಇವತ್ತೇನು ಶಾಸಕರು, MLA, ಮಂತ್ರಿಗಳಾಗಿರೋರು ಎಲ್ಲರೂ ಏನು ಬರೇ ಕಬ್ಬಿಣ ತಿಂದು ಬೆಳೆದು, ಏನು ಮಣ್ಣು ತಿಂದು ಬೆಳೆದಾರ ಎಲ್ಲರೂ? ಇಲ್ಲ, ನಾವೆಲ್ಲರೂ ರೈತರು ಬೆಳೆದಿರ್ತಕ್ಕಂಥ ಆಹಾರ ತಿಂದು ಬೆಳೆದಿರ್ತಕ್ಕಂಥವ್ರು. ನಾವು ಸ್ವತಃ ಒಕ್ಕಲಿಗರೇ, ಅಧಿಕಾರಿಗಳು ಒಕ್ಕಲಿಗರೇ, ತಹಸೀಲ್ದಾರ್ನು ಒಕ್ಕಲಿಗರನ್ನೇ, ಒಕ್ಕಲಿಗರ ಮಧ್ಯದಿಂದ ಬಂದಿರತಕ್ಕಂಥದ್ದು, DSP ಅವರು ಒಕ್ಕಲಿಗರ ಮಧ್ಯದಿಂದ ಬಂದಿರತಕ್ಕಂಥವ್ರು. ಈ ದೇಶದಲ್ಲಿ ಒಕ್ಕಲಿಗರ ಮಧ್ಯಂತಕ್ಕಂಥ ಬಂದಿರತಕ್ಕಂಥವ್ರು ಎಲ್ಲ ಶಾಸಕರು, MLAಗಳು, ಮಂತ್ರಿಗಳು. ಅದ್ರ ಅಧಿಕಾರ ಬಂದ್ಬಿಡೋಣ ನಮ್ಮನ್ನು ಮರೆತು ಬಿಡ್ತಾರಲ್ಲ ಒಕ್ಕಲಿಗರನ್ನ, ಅದು ಈ ದೇಶದ ದುರ್ದೈವ, ರೈತರ ದುರ್ದೈವ. ಹಾಗಾಗಿ ಬಂಧುಗಳೇ, ನೀವು ಇವತ್ತು ನಿಮ್ಮ ಹೋರಾಟ ತಹಸೀಲ್ದಾರು ಅವ್ರ ಕರ್ತವ್ಯ ಅವ್ರು ಮಾಡ್ತಾ ಇದ್ದಾರೆ. ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ನೀವು ಹೋರಾಟ ಮಾಡ್ರಿ ಅಂತಾರೆ. ನೀವೇನ್ ಜನರಿಗೆ ತೊಂದರೆ ಕೊಡ್ತಾ ಇಲ್ಲ.